ಚಿಕ್ಕಮ್ಮ ನೋಡಿ ಇಲ್ಲಿ ಬಾಲು.
ಏ ಮೆಲ್ಕ ಮೆಲ್ಕ ಪುಟಕ, ನೀ ಇಷ್ಟು ಜೋರ್ ಒಗದಿ ಅಂದ್ರ ತಮ್ಮನ್ನ ಇಲ್ಲೇ ಹಾಕಿನಿ ನಾನು. ಒಂದಿಷ್ಟು ಅವನು ಬಟ್ಟೆ ಒಗ್ದಾಕಿನವ, ಅವ್ನು ಒಣಾಕ್ ಬರ್ತೀನಿ. ನೀನು ಚೆಂಡು ತಗೊಂಡು ತಮ್ಮಗೆಲ್ಲ ಹೊಡಿಬೇಡ, ಇಲ್ಲೇ ಕೆಳಗ ಆಟ ಆಡ್ತಿರ್ತೀಯ, ತಗೋ ಅದನ್ನ, ತಿರ್ಗಾಕತ್ತೈತ್ ನೋಡು.
ನಾನು ತಮ್ಮನ ಜೊತೆಗೆ ಆಟ ಆಡ್ಲ ಚಿಕ್ಕಮ್ಮ?
ಅಯ್ಯೋ, ಆಟ ಆಡಕ್ ಅವ್ನು ದೊಡ್ಡವನಲ್ಲ, ಸಣ್ಣವ, ಆಟ ಆಡಕ್ ಬರಲ್ಲ ಈಗ. ನಾ ಒಂದ್ ಐದು ನಿಮಿಷ ಇಲ್ಲಿ ಹಾಕಿರ್ತೀನಿ, ಅವ್ನು ಮಲ್ಕೊಂಡಾನ. ನೀನು ನಿಜವಾಗ್ಲೂ ತೊಂದರೆ ಮಾಡಬಾರ್ದು ತಮ್ಮಗ. ಏನು ಒಳಗ್ ರೂಮ್ನಾಗ ನಿಮ್ ದೊಡ್ಡ ಪಾಪ ಮಲಗೈತಿಲ್ಲ, ಇಲ್ಲಿ ಸಣ್ಣ ಪಾಪ ಮಲಗೈತಾ, ಹಂಗೆ ಮಾಡ್ಬೇಡ. ಒಳಗ್ ರೂಮ್ನಾಗ ಹೋಗಿ ಆಟ ಆಡ್ಕೊ ಬಂಗಾರ, ಆ ಒಳಗ ಆಟ ಆಡು, ಇಲ್ಲ ಹೊರಗೆ ಹೋಗು.
ಆ, ನಾನು ಒಳಗ ಆಟ ಆಡಕತ್ತಿದ್ದೆ ಚಿಕ್ಕಮ್ಮ. ಅಮ್ಮ ಹೇಳಿದ್ರು ಪಾಪ ಮಕ್ಕೊಂಡೈತಿ ಹೊರಗೆ ಹೋಗು ಅಂತೇಳಿ. ಈಗ ನೀವಾಗ ನೀವು ಹೇಳ್ತೀರ ಪಾಪ ಮಕ್ಕೊಂಡೈತಿ ಹೊರಗೆ ಹೋಗು ಅಂತೇಳಿ. ನಾ ಎಲ್ಲಿ ಹೋಗ್ಲಿ ಚಿಕ್ಕಮ್ಮ, ಹೊರಗ್ ಬಿಸಿಲೈತಿ. ಇವತ್ ಸಂಡೆ ಚಿಕ್ಕಮ್ಮ.
ಹೌದವ್ವ, ಆದ್ರೆ ಪಾಪಾಗ ನಿದ್ದೆ ಆಗ್ಬೇಕಲ್ಲವ. ಆಮೇಲೆ ನೋಡು, ನಾನು ಮತ್ತೆ ಕೆಲಸನೂ ಮಾಡ್ಕೋಬೇಕು, ಹೌದಿಲ್ಲ? ನನ್ನ ಬಂಗಾರ ಅಲ್ಲ, ನೀನು ನೋಡ್ಕೋತಿರ್ತೀಯ ಪಾಪನ? ಆ ನೀನೇ ನೋಡ್ಕೋತಿರು. ಆ ಪಾಪ ಏನ್ರ ಇತ್ತತ್ತ ಬಂತು ಅಂದ್ರೆ ಕೂಗು. ಹ್ಞೂ ಪ್ಲೀಸ್ ಬಂಗಾರ, ನೋಡ್ತಿರ್ತೀಯ ಅಮ್ಮ? ಚೆಂಡ ಆಡ್ಬೇಡ, ನಾನು ನಾನು ಕರ್ಕೊಂಡು ಹೋಗ್ತೀನಿ ರೂಮಿಗೆ, ಅಲ್ಲಿವರೆಗೂ ನೀನು ಚೆಂಡ ಆಡ್ಬೇಡಮ್ಮ.
ಹ್ಮ್ ಸರಿ ಚಿಕ್ಕಮ್ಮ, ಆಯ್ತು, ನೀವು ಹೋಗಿ. ಪಾಪ ನಾನೇ ನೋಡ್ಕೋತೀನಿ, ಬಿದ್ರೆ ನಾನು ಹಿಂದಕ್ಕೆ ಸರಿಸ್ತೀನಿ ಆಯ್ತಾ?
ಬ್ಯಾಡ್ಬೇಡ, ನೀ ಮುಟ್ಟಕ್ಕೆಲ್ಲ ಹೋಗ್ಬೇಡ, ಅವ ಆಮೇಲೆ ಅಳ್ತಾನ, ನಿನಗೆ ಹಿಡ್ಕೊಳಕ್ ಇನ್ನೂ ಬರಲ್ಲ. ನೀ ಮತ್ತೇನಾರ ಹಿಡ್ಕೊಳತ್ತಿಗೆ ಏನ್ರ ಹಿಡ್ಕೊಂಡೆ ಅಂದ್ರೆ ಅವ ಕೈ ಅಂತ ಒದರ್ತಾನ. ಈಗ ಮಕ್ಕೊಂಡಾನ ಏನ, ನೀ ದೂರಿದ್ದನ ಆತನ್ ನೋಡವ, ಪ್ಲೀಸ್ ಆ ಬಂಗಾರ.
ಹ್ಮ್ ಸರಿ ಚಿಕ್ಕಮ್ಮ. ಅಯ್ಯೋ ಪಾಪ, ಬಿತ್ತು ಬಾಲು. ತಮ್ಮ ಪಾಪ, ನಿಂಗೇನಾರ ಆತನ?
ಅಯ್ಯಯ್ಯೋ, ಈಕೇನ್ ಚೆಂಡ್ ಬಡ್ಸಿದ್ಲೇನ, ಹುಡುಗ ಎಂತ ಅಳಕತ್ತಾನ. ತ ತ ತ ನಿಂಗೆ ಹೇಳಿದ್ನಲ್ಲ ಪುಟ್ಟಕ್ಕ, ಹೇಳಿದ್ರೆ ಗೊತ್ತಾಗಲ್ಲ ನಿನಗೆ. ಹೊರಗೆ ಹೋಗಿ ಆಟ ಆಡಂದ್ರೂ ಇಲ್ಲಿ ಒಳಗ ಆಟ ಆಡಿ ಪಾಪಕ್ ಬಾಲ್ ಬಡ್ಸಿದೋದಿಲ್ಲ ನೋಡ, ಹಿಂಗ ಅಳಕತ್ತ ನೋಡು. ಏ ಏನ್ ದಡ್ಡಗಿಯ ನೀನ, ಕತ್ತಿ ಅಂತಕ್ಕೆ. ಬಾರ ಬಂಗಾರ ಬಾರಪ್ಪ, ಉಲ್ಲಪ್ಪ ಉಲ್ಲಾಳಲ್ಲ ಉಲ್ಲಾಳ ಉಲ್ಲಾಳ, ಬಾರ ಬಂಗಾರ ಬಾರ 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 ಗುಬ್ಬಿ, ಓ ಜು ಜು ಜೋ ಬಾರಪ್ಪ ಬಾ ಉಲ್ಲಪ್ಪ, ಬಾಲ್ ಬಡಿಸಿಲ್ಲ ಅಕ್ಕ ಕತ್ತಿ ಅಂತಕ್ಕೆ ಕತ್ತಿ ಅಂತಕ್ಕೆ ತಗೋ, ಆಕಿ ಗೊತ್ತಾಗದಿಲ್ಲ, ಆಕಿ ತಲೆಯಾಗ ಬುದ್ಧಿಲ್ಲ. ಬಾಯಿಲ್ ಬಾ ಬಾರ ಬಂಗಾರ ಬಾರಪ್ಪ ಬಾರಪ್ಪ, ಉಲ್ಲ ಬಂಗಾರ ಉಲ್ಲಳಪ್ಪ ಉಲ್ಲ, ಬಾರ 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 ಗುಬ್ಬಿ, ನಿದ್ದಿ ಕೊಡು ಗುಬ್ಬಕ್ಕ, ಬಾರ ಬಾರ ಓಲಪ್ಪ ಉಲ್ಲಪ್ಪ ಉಲ್ಲ.
ಚಿಕ್ಕಮ್ಮ, ನಾನೇನ್ ಕತ್ತಲ್ಲ, ನಾನೇನ್ ಬೇಕಂತ ಬಿಡ್ಸಿಲ್ಲ ಬಾಲ ಪಾಪಾಗ. ನಾವದ್ದೆ ಅದು ಪುಟ್ಟದ ಅಲ್ಲಿ ಹೋಗ್ಬಿದ್ರೆ ನಾನೇನ್ ಮಾಡ್ಲೆ? ಅದಕ್ ನಂಗೆ ಕತ್ತೆಂತ ಬೈತೇನ್ ನೀನು?
ಮತ್ ವಾಪಸ್ ದೊಡ್ಡರ್ಗೆ ಎದುರು ಮಾತಾಡೋದ್ ಕಲ್ತೀಯ ಪುಟ್ಟಕ್ಕ ನೀನು? ಎಷ್ಟು ಬ್ಯಾಡ್ ಗರ್ಲ್ ಆಗಿ ನೋಡಿ ನೀನು. ನಿಜವಾಗ್ಲೂ ಹೇಳ್ತೀನಿ ಕೇಳು, ನಾಲ್ಕು ಹೊಡಿತೀನಿ ನೋಡಿ ಈಗ ಬಂದೀಗ ಪಡ್ಡಂತ ಹೊಡೆದ ಬಿಡ್ತೀನಿ. ಬಾಳ ಆತ್ ನಿಂದ ಕರೆನ.
ನಾನೇನು ಮಾಡಿಲ್ಲ ಚಿಕ್ಕಮ್ಮ.
ಮಾಡೋದೆಲ್ಲ ಮಾಡಿ ಮತ್ತೆ ಸುಳ್ಳು ಬೇರೆ ಹೇಳಕತ್ತೀಯ ಪುಟ್ಟಕ್ಕ ನೀನು. ಬ್ಯಾಡ್ ಗರ್ಲ್ ಪುಟ್ಟಕ್ಕ ನೀನು, ನಿಜವಾಗ್ಲೂ ಬ್ಯಾಡ್ ಗರ್ಲ್ ನೀನು. ಇಷ್ಟು ಮಿಸ್ಬಿಹೇವ್ ಮಾಡಕತ್ತಿ ನೀನು, ಬ್ಯಾಡ್ ಗರ್ಲ್ ಕತ್ತಿ ಅಂತಕ್ಕೆ. ಮತ್ತೆ ನನಗ ವಾಪಸ್ ಜೋರ್ ಮಾಡ್ತೀನಿ ನೀನು. ಎಲ್ ಕಲ್ತಿದ್ದಿ ನಾ ವಾಪಸ್ ದೊಡ್ಡರಿಗೆ ಉಲ್ಟಾ ಮಾತಾಡೋದು? ಹಿಂಗಿದ್ದಿದ್ದಿಲ್ಲ ನೀನು, ಹಿಂಗ್ಯಾಕದಿ? ಏನಾತು? ಎದಕ್ ಬೈಯಕತ್ತಿ ಪುಟ್ಟಕ್ಕನ್ನ? ಏನಾತ್ ಗೀತಾ?
ಅವ್ವ ನೋಡವ್ವ, ಚಿಕ್ಕಮ್ಮ ನನ್ನ ಕತ್ತಿ ಕತ್ತಿ ಅಂತ ಬೈಯಕತ್ ಬಿಟ್ಟಾಳ ಅಗಲಿಂದ.
ಏನಾತ್ ಗೀತಾ, ಎದಕ್ ಕತ್ತಿಂತ ಬೈಯಕತ್ತಿ ಆಕಿಗೆ? ನಾನು ಹೇಳೋಗಿನಿ, ಇಲ್ಲಿ ಪಾಪ ಮಕ್ಕೊಂಡೈತವ, ನೀನು ಬಾಲ್ ಆಡ್ಬೇಡ, ಹೊರಗೋಗಿ ಆಟ ಆಡು ಅಂತಂದೆ. ಒಳಗ್ ಹೋಗಂದಿದ್ದಕ್ಕ ನೀ ಏನ ಕಳ್ಸಿದ್ದೆ ಅಂತ ಹೊರಗೋಗಿ ಆಟ ಆಡ ಅಂತಂದೆ. ನಾನಂದೆ ಹೊರಗೆ ಹೋಗು ಅಂದೆ. ಆಕಿ ಇಲ್ಲೇ ಕುತ್ಕೊಂಡು ಆಡಕತ್ತಾಳ. ನಾ ಹೇಳಿನಿ, ನೀನು ನಾ ಬರೋವರೆಗೂ ಆಡ್ಬೇಡವ, ನಾನು ಒಂದ ಒಂದ್ ಬಟ್ಟೆ ಐತಿ ಅಂತ ಹಾಕಿ ಬರ್ತೀನಿ ಪಾಪುದು, ನೀನು ಒಳಗರ ಹೊರಗರ ಹೋಗು ಅಂತಂದು. ಇಲ್ಲ ಇಲ್ಲೇ ಇರ್ತೀನಿ, ನೋಡ್ಕೋತಿರ್ತೀನಿ ಅಂದ್ಲು. ನೋಡ್ಕೋತಾಳ್ ಬಿಡು ಅಂತ ನಾನು ಹುಡುಗನ್ ಮಲಗಿಸಿ ಹೋಗಿನಿ. ಬರತ್ಲಿಗೇನ ಚೆಂಡ್ ಹೋಗ್ದ ಅವಳು. ಅದ್ ಎಷ್ಟ್ ದೊಡ್ಡದು ಚೆಂಡು, ಕೂಸು ಎಷ್ಟೈತಿ? ಆ
ನಾ ಬೇಕಂತ ಹೋಗಿರ್ಲಿಲ್ಲವ್ವ, ಅದು ಒಗದ್ ಒದ್ನಲ್ಲ, ಹೋಗಿ ಪುಟ್ಟದು ಪಾಪಕ್ ಬಡಿತು. ನಾ ಬೇಕಂತ ಮಾಡಿಲ್ಲವ್ವ.
ಬೇಕಂತ ಮಾಡಿಲ್ಲ ಅಂತಾಳಲ್ಲ, ಅದಕ್ ನೀ ಹಂಗ ಬೈಯದನ? ಸಂಗೀತಕ್ಕ ಬೈಯದಷ್ಟ ಅಲ್ಲ, ಒಂದೆರಡು ಹೊಡಿಬೇಕಂತ ನಾನ್ ಅನ್ಕೊಂಡಿದ್ದೆ, ಕೈಯ ಕೂಸೈತಂತ ಸುಮ್ನೆ ಬಿಟ್ಟಿನಕಿನ್ನ. ಎದ್ರೆದ್ರ ಮಾತಾಡ್ತಾಳ, ಏನ್ ಮಾಡೀನಿ ಅಂತ ಕೇಳ್ತಾಳ. ಒಟ್ಟ ಏನ್ ದೊಡ್ಡರ್ ಏನ್ ಹೇಳ್ತಾರ, ಎದಕ್ ಹೇಳ್ತಾರ ತಿಳ್ಕೊಳ್ಳ ಅವಳ. ತಿಳ್ಕೊಳ್ಳೋ ವಯಸ್ಸನವ ಗೀತಾ, ತಿಳ್ಕೊಳ್ಳೋ ವಯಸ್ಸಕ್ಕಿದ ಏನ್ ಮಾತಾಡ್ತೀನಿ ನೀನು? ತಿಳ್ಕೊಳ್ಳೋವಳ ಅಂದ್ರಕಿ ಎಷ್ಟ್ ವರ್ಷದಕ್ಕಿದಳಕಿ? ಏನೊಂದ್ ಇಪ್ಪತ್ ಮೂವತ್ ವರ್ಷದಾಗಿದಾಳ ಆಕಿ ತಿಳ್ಕೊಳ್ಳ ಅಂತ. ಚಲೋ ಮಾತಾಡ್ತಿ ಬಿಡು. ಅದೇನ ಅಂತಾರಲ್ಲ, ಅಲ್ಲ ಮಳ್ಳನ ಮಳ್ ನೋಡ್ಕೊಳಕ್ ಬಿಟ್ಟೋಗಿ ನೀನು. ಆಕಿ ಎಷ್ಟ ಮಾಡಿದ್ರು ಮಳ್ಳ. ಆದ್ರ ಮೊದ್ಲು ಹಂಗಿರ್ಲಿಲ್ರಿ ಸಂಗೀತಕ್ಕ. ಈಗ ಜಾಸ್ತಿ ಜಾಸ್ತಿ ಅಂದ್ರೆ ಜಾಸ್ತಿನ ಆಕಿ ಉಲ್ಟಾ ಸೀದಾ ಉತ್ತರ ಕೊಡ್ತಾಳ. ಏನಾರ ಮಾಡಂದ್ರ ಒಲ್ಲೆ ಅಂತಾಳ, ಉಣ್ಣಂದ್ರ ಒಲ್ಲೆ ಅಂತಾಳ, ಎಲ್ಲದಕ್ಕೂ ಹಠ ಮಾಡಕತ್ತಾಳ ಈಗ. ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಏನ್ ಹೇಳಕ್ ಹೊಂಟಿ ನೀನು? ಆ ನಾನ್ ಯಾಕೆ ಏನ್ ಹೇಳಕ್ ಹೋಗ್ಲ್ರಿ? ಚಂದಗ ಬೆಳೆಸ್ರಿ ನಿಮ್ ಮಗಳನ್ನ ಅಂತ ಹೇಳಕತ್ತೀನಿ ನಾನು. ಅದನ್ನ ಹೇಳಕ್ ನೀನ್ ಯಾರು? ನನ್ನ ಮಗಳನ್ನ ಹೆಂಗ್ ಬೆಳೆಸ್ಬೇಕಂತ ಹೇಳ್ಕೊಡ್ತೀಯ ನೀ ನನಗ? ಇಂಥವೆಲ್ಲ ನೀನು ಕೊಬ್ಬಿಲ್ಲ ಮಾತಾಡ್ಬೇಡ ಗೀತಾ. ನಾನು ನೋಡ್ತೀನಿ, ನೀನು ಒಂದ್ ಹಡ್ದಿಯಲ್ಲ, ಹೆಂಗ್ ಬೆಳೆಸ್ತೀಯ ನಾನು ನೋಡ್ತೀನಿ. ಸಂಗೀತಕ್ಕ ಖರೇನ ಹೇಳಕತ್ತೀನ್ರಿ, ಆಕಿ ಇಂಥ ಪರಿ ಹಠ ಮಾಡೋದು ಆಕಿಗೆ ಅದು ಒಳ್ಳೇದಲ್ರಿ. ಮೊದ್ಲು ಹಿಂಗಿರ್ಲಿಲ್ಲ ಪುಟ್ಟಕ್ಕ, ಹೇಳ ಮಾತ್ ಕೇಳ್ತಿದ್ಲು. ಹ್ಮ್ ಹೇಳ ಮಾತ್ ಕೇಳ್ತಿದ್ಲು ಅಂದ್ರ ನೀ ನೀನ್ ನೀನ್ ಚಾಕ್ರಿ ಮಾಡಕ್ಕ ನೀ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರಕದ ಅಂತ ತಿಳ್ಕೊಂಡೇನು ನನ್ನ ಮಗಳು? ನನ್ನ ನನ್ನ ಗಂಡನಂತ್ರ ನೀವು ಇಬ್ರು ಗಂಡ ಹೆಂಡತಿ ಚಾಕ್ರಿ ಮಾಡ ಹಾಳ್ ಮಾಡ್ಕೊಂಡ್ಬಿಟ್ರಿ ಕೆಲ್ಸ ಮಾಡಕ. ಈಗ ನನ್ನ ಮಗಳು ಹಂಗ ಮಾಡ್ಕೋಬೇಕಂತ ಮಾಡಿರನ? ಅಯ್ಯೋ ಸಂಗೀತಕ್ಕ, ನಿಜವಾಗ್ಲೂ ನೀವ್ ಎಲ್ಲಿಂದ ಎಲ್ಲಿಗೆ ತಗೊಂಡೊಂಟಿರಿ ವಿಷಯನ?
ಥೋ ತೋ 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 ಏನದು? ಏನ್ ಎದಕ್ಕವ ಏನ ಎದಕ್ಕಿಬ್ರು ಬಾಯ ಮಾಡಕತ್ತೀರಿ? ಮತ್ ಚಲವತ್ತ ನಿಮ್ಮಿಬ್ರದ್ದು ಗಲಾಟೆ.
ಕೇಳ್ರಿ, ಅಲ್ಲೇ ಕೂತಾಳಲ್ಲ. ಏನು ಒಟ್ಟು ಮನೆಗೆ ಯಾರು ನೆಮ್ಮದಿಯಿಂದ ಇರಬಾರ್ದು, ಒಟ್ಟು ಈಕಿದು ಈಕಿ ಗಂಡಂದ ನಡಿಬೇಕು. ನಾವು ನನ್ನ ಮಕ್ಕಳು ಈಕಿ ಚಾಕ್ರಿ ಮಾಡಕ್ ಹದೀವಿ ನಾವು ಮನ್ಯಾಗ. ಸಂಗೀತಕ್ಕ, ನೀನು ವಿಷಯನ ಎಲ್ಲಿಂದ ಎಲ್ಲಿಗೆ ಒಯ್ಯಾಕತ್ತಿದಿ? ನಾನೇನ್ ಅಕ್ಕಿಗೆ ನನ್ನ ಮಗಳನ್ನ ನೋಡ್ಕೋ ಅಂತ ಹೇಳಿರ್ಲಿಲ್ಲ, ನನ್ನ ಮಗನ ನೋಡ್ಕೋ ಅಂತ ಹೇಳಿರ್ಲಿಲ್ಲ. ಪುಟ್ಟಕ್ಕಗ ಬೀಳಾರ್ದಂಗ ಆಟ ಆಡು ಅಂತ ಹೇಳ್ದೆ. ಮತ್ತೆ ಇನ್ನಾಕಿ ಕೇಳಲ್ಲ ಅನ್ನೋದಕ್ಕ ಒಂದ್ ಕೆಲ್ಸ ಕೊಟ್ಟು ಸುಮ್ನೆ ಕೂರ್ತಾಳ ಅಂತೇಳಿ ಹಂಗ ಹೇಳ್ದೆ ನಾನು. ಒಂದಿಷ್ಟು ನೋಡ್ಕೋತಿರವ ಪಾಪುನ ಅಂತ ಹೇಳ್ದೆ ನಾನು. ಅದನ್ನು ಪ್ರೀತಿಯಿಂದನೇ ಹೇಳಿನಿ, ಬಂಗಾರ ಪುಟ್ಟ ಅಂತಾನೆ ಹೇಳಿನಿ. ಆಕೆ ಯಾವಾಗ ಬಾಲ್ ಬಡ್ಸಿದ್ಲು ನಾ ಬೈದೆ.
ಅಲ್ಲವಾ ಏನಾತವಾ, ಎದಕ್ ಹಂಗ ಗಲಾಟೆ ಮಾಡತ್ತಿ ಗೀತಾ ನೀನು? ಏನದು?
ಮಾವರ ಏನಾಗಿಲ್ರಿ, ಪುಟ್ಟಕ್ಕ ಚಂಡಾಡಕತ್ತಿದ್ದಲ್ರಿ ಕುತ್ಕೊಂಡು. ಪಾಪು ಇಲ್ಲಿ ಮಲಗ್ಸಿರ್ತೀನವ, ಒಂದೆರಡು ಹೇಲರ್ ಬೇದವು ಒಗ್ದೀನಿ, ಒಣ ಹಾಕಿ ಬರ್ತೀನಿ ಹಿತ್ತಲ್ದಾಗ. ಮತ್ತೆ ಅಲ್ಲೇ ರೂಮ್ನಾಗ ಬಿಟ್ರೆ ಕೇಳೋದಲ್ಲ ಹತ್ತಿದ್ದು. ಎರಡು ನಿಮಿಷ ಇಲ್ಲೇ ಇರ್ತ ಪಾಪ, ನೀ ಚಂಡ ಆಡ್ಬೇಡ ಅಂದೆ. ಈ ಹೊರಗ ಹೋಗವ ಅಂದೆ, ಹೊರಗೆ ಹೋಗಲ್ಲ ಅಲ್ಲಿ ಬಿಸಿಲೈತಿ ಅಂದ್ಲು. ನಾತ್ ಬಿಡ ಹಂಗಂದ್ರೆ ಇಲ್ಲೇ ಆಡು, ಚಂಡ ಆಡ್ಬೇಡ, ಪಾಪ ನೋಡ್ಕೋತಿರು ಅಂದೆ. ಅಂದ್ರೆ ನನ್ ನನ್ ಚಾಕ್ರಿ ಮಾಡಿಸ್ಕೊಳಕ್ ಪಾಪ ನೋಡ್ರಿ ಅಂದಿಲ್ರಿ ಮಾವರ. ನಾನು ನಾನೇನಂದೆ, ಸಜ್ಜಕ್ಕ ನೋಡ್ಕೋತಿರವ ಮತ್ತ ಈಗಕ್ಕಿ ಮತ್ತೆ ಚಂಡಾಡೋದ್ ಬಿಡ್ಲಿ ಅನ್ನೋದಕ್ಕೆ ಅಂದಿನ್ರಿ ನಾನು. ನಾನು ವಾಪಸ್ ಹೋಗಿ ಬರತ್ತೆ, ಈಕಿ ಚಂಡಾಡೋದೇನ್ ಬಿಟ್ಟಿದ್ದಿಲ್ಲ, ಅದು ಹೆಂಗ ಮಟ್ಟ ಬಿತ್ರಿ ಹುಡುಗ. ನಾ ಬಂದಾಗ ಅವಂದು ಕಾಲ ಹತ್ರನ ಬಿದ್ದಿತ್ರಿ, ಅಳಕತ್ತಿತ್ ಹುಡುಗ. ಮತ್ ಬಂದ್ ನಾನು ಅವನ್ನ ರಮೇಶಿ ಎತ್ಕೊಂಡೆ. ಮತ್ತೆ ಹೇಳಿದ್ರು ಮಾಡಿ ಅಲ್ಲ ಅಂತ ಒಂದೆರಡು ಗದ್ರಿ ನೋಡ್ರಿ, ಮುಟ್ಟು ಇಲ್ರಿ ಹೊಡೆದು ಇಲ್ರಿ, ಕತ್ತಿ ಅಂದಿನ್ರಿ ಅಷ್ಟ.
ಅಜ್ಜ, ನಾನೇನ್ ಬೇಕಂತ ಹೋಗಿರ್ಲಿಲ್ಲ ಅಜ್ಜ. ನಾ ಆಡಕತ್ತಿದ್ದೆ ಬಡಿತು. ಅದಕ್ಕ ಚಿಕ್ಕಮ್ಮ ನಂಗ ಕತ್ತಿ ಅಂತ ನಾ ಹೊಡಿತೀನಿ ನೋಡು ಅಂತಂದ್ಲು.
ಗೀತಾ ತಪ್ಪೇನೈತವ ಸಂಗೀತ ಅದ್ರಾಗ ಹೇಳ. ಗೀತಾ ಅಂದಿದ್ರ ತಪ್ಪೇನೈತಿ? ಈಗ ಮತ್ತ ಹುಡುಗರ್ನ ಗದ್ರಿಸಿಟ್ರ ಈಗ ನಾಳೆ ನಿನ್ ನಿನ್ ಮಗನು ಮಕ್ಕೊಂಡಿರ್ತಾವ್ದಾ, ಅವಾಗನು ಹಿಂಗ ಮಾಡಿದ್ಲು ಅಂದಾಗ ಮತ್ತೆ ಈಗ ನಿನ್ ಮಗ್ಗ ತ್ರಾಸಾದ್ರೂ ಒಂದ, ಆಕಿ ಮಗ್ಗ ತ್ರಾಸಾದ್ರೂ ಒಂದ ಅಲ್ಲ. ಅದು ಮಳ್ಳ ಅನ್ನೋದಕ್ ಒಂದಿಟ್ಟು ಗದ್ರಾಳ್ ಬಿಡು, ಅದನ್ನ ಯಾಕೆ ಇಷ್ಟು ದೊಡ್ಡದ್ ಮಾಡಕತ್ತಿ ನೀನು? ನಿಮ್ಮ ಮತ್ತೆಲ್ಲೋ ಕೇಳ, ನೀವಿಬ್ರು ಬಾಯ್ ಮಾಡೋದು ಇಡೀ ಒಣಗೆ ಕೇಳಕತ್ತೈತಿ, ಖಬರ್ ಐತ ನಿಮಗ?
ನೀವು ಬಿಡ್ರಿ ಮಾವರ, ನೀವು ಯಾವತ್ತಿದ್ರು ನೀವಾತು ಅತ್ತಿಯರಾತು ಎಲ್ಲಾರು ಅಕ್ಕಿಗೆ ಅಕ್ಕಿ ಪರವಾಗೇ ಮಾತಾಡ್ತೀರಿ, ನನಗದು ಗೊತ್ತಿದ್ದಿದ್ದೈತ್ರಿ. ಈಗ ಮತ್ ನಾವು ಚಂದಗ ನಾಲ್ಕು ಬಿಲ್ಲಿ ಕೈಯಾಗಿಟ್ಕೊಂಡು ಚಂದಗ ಮನುಷ್ಯರಾಗಿವಲ್ಲ, ನಿಮ್ಗೆ ಯಾರಿಗೂ ಸಹಿಸಕ್ ಆಗೋಲ್ರಿ ಅದನ್ನ.
ಏ ಏನ್ ಮನುಷ್ಯ ಹೇಳದೀಯ ನೀನು? ಆ ಏನ್ ಮನುಷ್ಯ ಹೇಳದಿ ಅಂತಿ ನಾನು? ಯಾವ ವಿಷಯನ ಎಲ್ಲಿಗ್ ತಗೊಂಡೋಗಿ ಏನ್ ಮಾತಾಡಕತ್ತಿ ನೀನು? ಆಮೇಲೆ ಯಾರ ಜೊತೆ ಮಾತಾಡಕತ್ತಿ ನನ್ನ ಖಬರ್ ಐತ ನಿನಗ? ಕರಿ ಇಲ್ಲಿ ನಿಮ್ಮ ಅತ್ತಿನ ಕರಿ, ನಿನ್ ಗಂಡ ಎಲ್ಲೋಗೇನ?
ಗೊತ್ತೈತಲ್ರಿ ನಿಮ್ಗ ಇದತ್ತ ನಮ್ಮ ಮನೆಯವ್ರು ಎಲ್ಲಿ ಇರ್ತಾರ ಅನ್ನೋದು. ನಮ್ಮ ಮನೆಯವರು ಆಫೀಸಿಗೆ ಹೋಗ್ಯಾರ್ರಿ. ಈಗ ಏನಾತ್ ಹೇಳ್ರಿ, ಈಗ ನಾನು ಅದಿನಲ್ಲ ಕೇಳ್ರಿ. ಮಾವರ ಹೋಗ್ಲಿ ಬಿಡ್ರಿ, ಇನ್ನ ಎಲ್ಲವೂ ದೀರ್ಘಕ್ಕೆ ಹಾಕವು. ಕಾದ್ ಮನೆ ಕಲ್ಲು ಹೊಡಿತಂತಂದ್ ಮೂರ್ ದಿನಕ್ಕೊಂದ್ಸಲ ಇದನ್ನ ಮಾಡ್ಬೇಕಾಗತ್ತ. ನಂದ ತಪ್ಪೈತ್ರಿ, ನಾನು ಹುಡುಗ ಮಕ್ಕೊಂಡೈತಲ್ಲ ಅಂತ ಕರ್ಕೊಂಬಂದಿನ್ರಿ. ಇನ್ ಎದ್ನಂದ್ರ ಒಟ್ಟ ಕೈಯ ಬಿಡೋದಿಲ್ಲ. ನಾ ಅತ್ತಿಯರ್ ಬಂದ್ಮ್ಯಾಗ ಅತ್ತಿಯರ್ ಕೈಯ ಕೊಟ್ಟು ನಾನು ಹೋಗ್ಬೇಕಾಗಿತ್ತು, ಅದನ್ನ ತಪ್ಪು ಮಾಡಿದ್ರಿ ನಾನು. ಓಹೋ ಹೋ ಹೋ, ಇವೆಲ್ಲ ಬೇಡವ, ಇವೆಲ್ಲ ಬೇಡ. ಏನ ಎಲ್ಲ ಚಂದಗ ಮಾತಾಡೋದ್ ಮಾತಾಡಿ ಅನ್ನದಂದು ಆಮೇಲೆ ಇದು ಒಳ್ಳೇದ ಒಳ್ಳೇಕೆ ಆಗದು. ಇದನ್ನ ಮಾಡ್ಕೊಂಬಂದಿ ನೋಡು ಮದುವೆ ಆದಾಗಿದ್ದನ ನಾನು. ಏನ ಹೋಗ್ಲಿ ಬಿಡು, ನನ್ನ ಜೀವ ಉಳ್ಸಿಯನ್ನ ಇದಕ್ಕೆ ನಾನು ಸುಮ್ಮನಾಗಿನಿ, ನಂದ ತಪ್ಪೈತಿ. ಬಾ ಪುಟ್ಟಕ್ಕ, ಬಾ ಹೋಗಂಬಾ. ಇನ್ನೊಮ್ಮೆ ಇಲ್ಲಿ ಹೊರಗ ಬರ್ಬೇಡ, ರೂಮ್ನಾಗ ಆಡ್ ನೀನು, ಅದೇನು ಆಡೋದಿದ್ರು.
ಅಲ್ಲವ, ನೀನಾದ್ರೂನು ಅದು ಮಳ್ಳ ಏಟ ಆಗ್ಲಿ, ನಿನಗೂನು ಹೇಳ್ತೀನಿ ಅದನ್ನ. ನೀನ್ ಒಂದಿಟ್ಟು ಹುಷಾರಾಗಿರ್ಬೇಕು. ಆಮೇಲೆ ಅಯ್ಯಂದ್ರು ಬರಲ್ಲ, ಅಪ್ಪಂದ್ರು ಬರಲ್ಲ, ಸಣ್ಣ ಕಳಲ್ಲದು. ಅರ್ಥ ಆಕತ್ತ ಏನ್ ಹೇಳಕತ್ತೀನಿ ಅನ್ನೋದು? ನನ್ನ ಕೈಗಾರ ಕೊಡು, ಇಲ್ಲ ನಿಮ್ಮ ಅತ್ತಿ ಕೈಯಾಗಾರ ಕೊಡು. ಕೆಲ್ಸನ ಬೇಕಾರ ಒಂದ್ ಅರ್ಧ ಗಂಟೆ ಲೇಟಾಗಿ ಮಾಡ್ಕೋರಿ. ಕೂಸು ಕುನ್ನಿನ ಚಂದಾಗ ನೋಡ್ಕೋರಿ. ಅದನ್ನು ನೀನ್ ಕೂಸು ಹೆರ್ಬೇಕಂದಾಗ ಎಷ್ಟ್ ಕಷ್ಟಪಟ್ಟಿ ಅನ್ನೋದು ಗೊತ್ತೈತೇನ?
ಮಾವರ ಖರೇನರಿ ಮಾವರ, ನಾನೇನು ಅಂತ ದೊಡ್ಡದು ಏನು ಅಂದೇ ಇಲ್ರಿ. ನಾ ದೊಡ್ಡ ಮಾತು ಕತ್ತಿ ಅಂತಕ್ಕೆ ಅಂದಿ ನೋಡ್ರಿ ಮಾವರ. ಖರೇನರಿ, ಸಂಗೀತಕ್ಕ ಪುಟ್ಟಕ್ಕನು ಹಾಳು ಮಾಡಕತ್ತಾರ್ರಿ, ಅದು ಮಾತ್ರ ಖರೆ. ಎಷ್ಟು ಎದುರು ಎದುರು ಮಾತಾಡಕತ್ತಾಳ ಅಂದ್ರಿ ಪುಟ್ಟಕ್ಕ, ಒಟ್ಟ ಹೇಳ ಮಾತು ಕೇಳಲ್ಲ. ಏನಾರ ಇರ್ಲಿ, ವಸ್ತು ಸಣ್ಣ ವಸ್ತು ಇದ್ರೂ ಅದು ಬೇಕು ಅಂತ ಹಠ ಮಾಡ್ತಾಳ ಅಂದ್ರೆ ಬ್ಯಾಡ್ರಿ. ಮೊನ್ನೆ ಆ, ಪ- ಪುಟ್ಟಣ್ಣಗಂತಂದು ಪಾಪುಗ ಬೆಡ್ಶೀಟ್ ತಗೊಂಬಂದಿವ್ರಿ ಸಣ್ಣ ಸಣ್ಣ, ಅವು ನಾ ಹೊಚ್ಕೋತೀನಿ ಅಂತ ತಗೊಂಡ್ ಹೋಗ್ಯಾಳ್ರಿ. ಈಗ ನಾ ಸಂಗೀತಕ್ಕೆ ಹೇಳಿದ್ರೆ ಏನಾದ್ ಬಿಡು, ಆಕಿ ಹೊಚ್ಕೊಳ್ಳಿ ಏನಾಗಂಗಿಲ್ಲ ಅಂತಂದು ಅಂದ್ರಿ. ನಾನೀಗ ನಾನು ಹುಡುಗಿಲ್ರಿ ಈಗ, ಹಂಗಾಗೈತ್ರಿ.